Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾಲ್ಕನೇ ದಿನ, ನವರಾತ್ರಿಯ ಶುಭಾಶಯಗಳು. ಕುಷ್ಮಾಂಡ ದೇವಿಯ ಅವತಾರ ಇವತ್ತು. ಇವತ್ತಿನ ಬಣ್ಣ ಕೇಸರಿ. ನೋಡಿ, ನಮ್ಮ ಮನೆಯವರಾಗಲೇ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗೀತು, ಈಗ ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ಇವತ್ತು ನಾನು ಹೋಗ್ತಾ ಇಲ್ಲ, ನನ್ನ ಮಗಳು ಮತ್ತು ನಮ್ಮ ಮನೆಯವರಷ್ಟೇ ಹೋಗ್ತಾರೆ. ನಾನು ಸ್ವಲ್ಪ ಹೋಗಂಗಿಲ್ಲ, ಹಂಗಾಗಿ ಹೋಗ್ತಾ ಇಲ್ಲ, ಅವರಷ್ಟೇ ಹೋಗಿ ಬರ್ತಾರೆ. ಬನ್ನಿ ಫ್ರೆಂಡ್ಸ್, ಇವತ್ತು ಅಲ್ಲಿ ಯಾವ ಥರ ಪೂಜೆ ಮಾಡ್ಕೊಂಬರ್ತಾಳೆ ನನ್ನ ಮಗಳು ಏನಂತ ನೋಡೋಣಂತೆ. ನೋಡಿ, ದೇವಸ್ಥಾನಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು ಮತ್ತು ನನ್ನ ಮಗಳು. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದಿನಕ್ಕಿಂತ ದಿನಕ್ಕೆ ಇವತ್ತು ಸ್ವಲ್ಪ ಗಲಾಟೆ ಜಾಸ್ತಿ ಐತಿ. ಇವತ್ತು ಭಾಳ ಜನ ಬಂದಿದ್ದಾರೆ. ಬನ್ನಿ, ಯಾವ ಥರ ಪೂಜೆ ಮಾಡ್ತಾಳೆ ಏನು ಅಂತ ನೋಡೋಣ. ದಿನ ನಾನೇ ಇರ್ತಿದ್ದೆ, ಇವತ್ತು ಅವಳು ಒಬ್ಬಳೇ ಆಗ್ಯಾಳ.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
सर्वमङ्गलमाङ्गल्ये शिवे सर्वार्थसाधिके। शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके। शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके। शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके। शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके। शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके। शरण्ये त्र्यम्बके
ನೋಡಿ, ದೇವಸ್ಥಾನಕ್ಕೆ ಹೋಗಿ ಬಂದು ಹೋಮ್ವರ್ಕ್ ಮಾಡ್ಕ್ಯಂತ ಕುತ್ಕೊಂಡಿದ್ದಾಳೆ. ಆಕಿದ ಹಾಲಿಡೇಸ್ ಹೋಮ್ವರ್ಕ್ ಜಗ್ಗಿ ಕೊಟ್ಬಿಟ್ಟಾರ, ಹಂಗೆ ಮಾಡ್ಕ್ಯಂತ ಕುತ್ಕೊಂಡಿದ್ದಾಳೆ. ಇಲ್ಲಿ ನಮ್ಮ ಮನೆಯವರು ಟೀ ಗೀ ಎಲ್ಲ ಕುಡಿದು ರೆಸ್ಟ್ ಮಾಡ್ತಾ ಇದ್ದಾರೆ. ಇದು ರಾತ್ರಿ ವಿಡಿಯೋ ನೋಡ್ರಿ. ಆಕಿ ನನ್ನ ಮಗಳು ಈಗ ಅಡುಗೆ ಮಾಡ್ತಾ ಇದ್ದಾಳೆ ರಾತ್ರಿಗೆ. ದಾಲ್ ತಡ್ಕ, ಜೀ ರೈಸು. ವಿಡಿಯೋ ಮಾಡೋಕ್ಕೆ ಹೋದರೆ ಆಕಿ ಇಷ್ಟಪಡಲ್ಲ, ಹಂಗಾಗಿ ನಾನು ಮೆಲ್ಲಕ್ಕೆ ಹೋಗಿ ವಿಡಿಯೋ ಮಾಡ್ತಾ ಇದ್ದೀನಿ ಕಳವಿಲ್ಲೇ ಆಕಿಗೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಜೀರಾ ರೈಸ್ ದಾಲ್ ತಡ್ಕ ಮಾಡಿದಾಳೆ. ತುಂಬ ಟೇಸ್ಟಿ ಆಗೈತಿ, ತುಂಬ ಚೆನ್ನಾಗೈತಿ. ತುಂಬ ಚೆನ್ನಾಗಿ ಮಾಡ್ತಾಳೆ ಆಕಿ. ನನ್ಕಿಂತ ಚೆನ್ನಾಗಿ ಮಾಡ್ತಾಳೆ ಅಂತ ಅವ್ರ ಪಪ್ಪ ಕಮೆಂಟ್ ಕೊಡ್ತಾರೆ. ಹಂಗಾಗಿ ಆಕಿ ಬಂದಾಗ ಒಮ್ಮೆ ಜೀರಾ ರೈಸ್ ದಾಲ್ ತಡ್ಕ ನಮ್ಮ ಮನೆ ಫಿಕ್ಸು. ಈಗ ಅವ್ರ ಪಪ್ಪ ಊಟ ಮಾಡ್ತಾರೆ. ಇಲ್ಲಿ ಖಡಕ್ ರೊಟ್ಟಿ, ಅದ್ರ ಜೋಡಿ ದಾಲ್ ತಡ್ಕ, ತುಂಬಾ ಒಳ್ಳೆ ಕಾಂಬಿನೇಷನ್. ಬರ್ರಿ ಫ್ರೆಂಡ್ಸ್, ನೀವು ಎಲ್ಲರೂ ಊಟ ಮಾಡೋಣ. Bye friends.
ನೋಡಿ ಫ್ರೆಂಡ್ಸ್, ನಾಲ್ಕನೇ ದಿನದ ನವರಾತ್ರಿಯ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಐದನೇ ದಿನಕ್ಕೆ ಹಾಕ್ತೀನಿ. ವಿಡಿಯೋ ಹೆಂಗಿತ್ತು ಅಂತಂದು ಹೇಳಿ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.